ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Sumanth. ಹೊಸ ಹೊಸ ವೀಡಿಯೋಗೆ ಸ್ವಾಗತ. ನಾನಿವತ್ತು KSR Bengaluru railway ಸ್ಟೇಷನಲ್ಲಿದ್ದೀನಿ. ಇಲ್ಲಿಂದ ನಿಮ್ಮೆಲ್ಲರನ್ನೂ ವೈಟ್ ಫೀಲ್ಡ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಡಿಜಿಟಲ್ ಜರ್ನಿ ಮುಖಾಂತರ. ಏನಕ್ಕಪ್ಪ ವೈಟ್ ಫೀಲ್ಡು ಅಂದರೆ, ಇವತ್ತು ಬೆಂಗಳೂರು ಸಬರ್ಬನ್ ರೈಲ್ ಇದೆಯಲ್ಲ, ಆ ರೈಲ್ನ ಟ್ರ್ಯಾಕ್ಸ್ ಕನ್ಸ್ಟ್ರಕ್ಷನ್ ಹೆಂಗೆ ನಡೀತಾ ಇದೆ ಅಂತ ಇದರ ಅಪ್ಡೇಟ್ ಕೊಡೋಕ್ಕೆ ನಿಮ್ಮನ್ನೆಲ್ಲ ಇವತ್ತು KSR ಬೆಂಗಳೂರಿಂದ ವೈಟ್ ಫೀಲ್ಡ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾಲ್ಕು ಬೇರೆ ಬೇರೆ ಲೈನ್ ಆಗಿ ಇದು ಡಿವೈಡ್ ಆಗಿದೆ. ಒಂದು ಸಂಪಿಗೆ, ಇನ್ನೊಂದು ಮಲ್ಲಿಗೆ, ಪಾರಿಜಾತ ಮತ್ತು ಕನಕ. ಇದೆಲ್ಲ ಸ್ಟಾರ್ಟ್ ಆಗಿದ್ದು 1983ರಲ್ಲಿ CK Jafar Sharif ಅವರು ಆಗ CM ಆಗಿದ್ದವರು ಸಬರ್ಬನ್ ಲೈನ್ನ ಪ್ರಪೋಸ್ ಮಾಡಿದ್ರು. ಇದಾದಮೇಲೆ 2019ಕ್ಕೆ ಇದಕ್ಕೆ ಅಪ್ರೂವಲ್ ಸಿಕ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ರೈಲ್ವೆ ಬೋರ್ಡ್ ಆಫ್ ಇಂಡಿಯಾ ಮುಖಾಂತರ. ಸೊ ಯಾವ್ಯಾವ ಲೈನ್ ಎಲ್ಲೆಲ್ಲಿಂದ ಹೊರಡುತ್ತೆ ಅಂತ ಹೇಳಬೇಕಂದ್ರೆ, ಫಸ್ಟ್ ಒನ್ ಬಂದು ಸಂಪಿಗೆ. ಸಂಪಿಗೆ ಲೈನ್ ಬಂದು KSR Bengaluru, ಅಲ್ಲಿಂದ ಯಶವಂತಪುರ್, ಯಶವಂತಪುರಿಂದ ಲೊಟ್ಟೆಗೊಲ್ಲನಹಳ್ಳಿ, ಲೊಟ್ಟೆಗೊಲ್ಲನಹಳ್ಳಿಯಿಂದ ಯಲಹಂಕ, ಯಲಹಂಕದಿಂದ ದೇವನಹಳ್ಳಿಗೆ ಸಂಪಿಗೆ ಲೈನ್ ಇದೆ. ಸೊ ಇವಾಗ ಮಲ್ಲಿಗೆ ಲೈನ್ ಬಗ್ಗೆ ಹೇಳಬೇಕಂದ್ರೆ, ಮಲ್ಲಿಗೆ ಲೈನ್ ಬಂದು ಚಿಕ್ಕಬಾಣಾವರ, ಯಶವಂತಪುರ, ಲೊಟ್ಟೆಗೊಲ್ಲನಹಳ್ಳಿ, ಅಲ್ಲಿಂದ ಬೆನಿಗಾನಹಳ್ಳಿ ಅಥವಾ ಬೈಯಪ್ಪನಹಳ್ಳಿಗೆ ಬರುತ್ತೆ. ಇನ್ನು ಪಾರಿಜಾತ ಲೈನ್ ಬಗ್ಗೆ ಹೇಳಬೇಕಂದ್ರೆ, ಇದು important line. Kengeri, KSR Bengaluru, Bengaluru cantonment, Krishnarajapura, Whitefield ಈ ಲೈನ್ಗೆ ಪಾರಿಜಾತ ಇದೆ. ಇನ್ನು ಕೊನೆ ಲೈನ್ ಅಂದರೆ ಕನಕ. ಇದ್ರ ಬಗ್ಗೆ ಹೇಳಬೇಕಂದ್ರೆ, ಈ ಲೈನ್ ಸ್ಟಾರ್ಟ್ ಆಗೋದು ಹೀಲಾಲಿಗೆ, ಹೀಲಾಲಿಗೆಯಿಂದ ದೊಡ್ಡನಕುಂದಿ, ದೊಡ್ಡನಕುಂದಿಯಿಂದ ಈ ಲೈನ್ ಬಂದು ಯಲಹಂಕಗೆ ಹೋಗಿ ಯಲಹಂಕದಿಂದ ರಾಜನಕುಂಟೆನಲ್ಲಿ ಈ ಲೈನ್ ಎಂಡ್ ಆಗುತ್ತೆ. ಸೊ ಇನ್ನು ನಾನು ಎಡಭಾಗಕ್ಕೆ ಬೆಂಗಳೂರು ಕಂಟೋನ್ಮೆಂಟಿಂದ ಇವಾಗ ಹೊರಟಿದ್ದೀವಿ. ಈ ಲೈನ್ ನೋಡ್ತಾ ಇದ್ದೀರಾ, ನಾವು ಹೋಗ್ತಾ ಇರೋ ಲೈನು ಮೇನ್ ಲೈನ್. ಅಂದರೆ ನಾರ್ಮಲಾಗಿ ಎಲ್ಲ ಟ್ರೈನ್ಗಳು ಈ ಲೈನ್ ಮೇಲೆ ಹೋಗುತ್ತೆ. ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಲೈನ್ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗಿರೋದು. ಈ ಲೈನ್ಗೆ ಆಲ್ರೆಡಿ ಎಲೆಕ್ಟ್ರಿಫಿಕೇಷನ್ ಆಗಿದೆ. ನಾನು ರೈಟ್ ಸೈಡಿಗೆ ಬಂದರೆ ರೈಟ್ ಸೈಡಲ್ಲಿ ಬಂದು ಕಾಂಪೌಂಡ್ಸ್ ಎಲ್ಲ ಹಾಕಿದ್ದಾರೆ. ಮತ್ತು ಆ ಕಡೆ ಕೊನೆಯಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ಲೈನ್ ಬಂದು ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗಿರೋದು. ಆ ಲೈನು ಕೂಡ ಎಲೆಕ್ಟ್ರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಆಗಿದೆ. ಟೋಟಲಾಗಿ ಕ್ವಾಡ್ರಾಪಲ್ ಲೈನ್ ಅಂತಾರೆ. ಎರಡು ಲೈನು ಅಪ್ ಲೈನ್ಗೆ ಮತ್ತು ಎರಡು ಲೈನ್ ಡೌನ್ ಲೈನ್ಗೆ ಟ್ರೈನ್ಸ್ಗಳನ್ನ ಮೂವ್ಮೆಂಟ್ ಕೊಟ್ಟಿದ್ದಾರೆ. ಬೆಂಗಳೂರು ಈಸ್ಟರ್ನ್ ಸ್ಕಿಪ್ ಆಗಿದ ತಕ್ಷಣ ಇದು ನನ್ನ ಲೆಫ್ಟ್ ಸೈಡ್ ವ್ಯೂ. ನೆಲನ ನೀಟಾಗಿ ಫ್ಲ್ಯಾಟ್ ಮಾಡಿದ್ದಾರೆ ಟ್ರ್ಯಾಕ್ಸ್ನ ಹಾಕೋಕ್ಕೋಸ್ಕರ. ಕ್ಯಾಟೆನರಿ ಅಥವಾ ಪೋಲ್ಸ್ಗಳನ್ನೆಲ್ಲ ಆಲ್ರೆಡಿ ಈ ಥರ ಅಗದು ನೆಟ್ಟಿದ್ದಾರೆ. ವೈರಿಂಗ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇದು ನನ್ನ ಲೆಫ್ಟ್ ಸೈಡ್ಗೆ. ರೈಟ್ ಸೈಡಲ್ಲೂ ಸೇಮ್ ಲ್ಯಾಂಡ್ ಫ್ಲ್ಯಾಟ್ನಿಂಗ್ ಆಗಿದೆ, ಕ್ಯಾಟೆನರಿ ಕೂಡ ಕಂಪ್ಲೀಟ್ ಆಗಿದೆ, ಆದರೆ ವೈರಿಂಗ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇದು ಬೈಯಪ್ಪನಹಳ್ಳಿ ಹತ್ರ ಜಲ್ಲಿ ಕಲ್ಗಳು ಎಲ್ಲ ಹಾಕಿ ರೋಡ್ ರೋಲರ್ಸ್ ಓಡಿಸಿ ನೆಲನ ಇನ್ನೂ ನೀಟಾಗಿ ಫ್ಲ್ಯಾಟ್ ಮಾಡಿದ್ದಾರೆ. ಮೇ ಬಿ ಇನ್ನೊಂದು ತಿಂಗಳಷ್ಟೊತ್ತಿಗೆ ಟ್ರ್ಯಾಕ್ಸ್ನೆಲ್ಲ ಸ್ಲೀಪರ್ಸ್ನೆಲ್ಲ ಹಾಕಿ ರೆಡಿ ಮಾಡ್ತಾರೆ ಅನ್ಸುತ್ತೆ. ಪೋಲ್ಸ್ ಆಗಿದೆ, ಆದರೆ ವೈರಿಂಗ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಒಂದು ಟ್ರ್ಯಾಕ್ SMVB ಅದೇ ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ ಹೋಗುತ್ತೆ. ಇನ್ನೊಂದು ಕಡೆ ಲ್ಯಾಂಡ್ ಫ್ಲ್ಯಾಟ್ನಿಂಗ್ ಕೂಡ ಆಗಿಲ್ಲ. ಗಿಡಗಳನ್ನೆಲ್ಲ ಈಗ ಒಡೆದು ಆ ಲ್ಯಾಂಡ್ ಫ್ಲ್ಯಾಟ್ನಿಂಗ್ ಸ್ಟಾರ್ಟ್ ಮಾಡಬೇಕಿನ್ನು. ಬೈಯಪ್ಪನಹಳ್ಳಿಯಿಂದ ಹೊರಟಿದ್ದೀವಿ. ಬೈಯಪ್ಪನಹಳ್ಳಿನಲ್ಲಿ ಔಟ್ರಲ್ಲಿ ತುಂಬ ಕೆಲಸ ನಡೆದಿದೆ. ಕೃಷ್ಣರಾಜಪುರಂ ಕಡೆಗೆ ಲ್ಯಾಂಡ್ ಫ್ಲ್ಯಾಟ್ನಿಂಗ್ ವರ್ಕೆಲ್ಲ ಲೆಫ್ಟ್ ಸೈಡಲ್ಲಿ ಮತ್ತು ರೈಟ್ ಸೈಡಲ್ಲಿ ಎರಡು ಸೈಡು ಕಂಪ್ಲೀಟ್ ಆಗಿದೆ. ಕ್ಯಾಟಿನರಿ ಅಂದರೆ ಪೋಲ್ಸ್ ಕೂಡ ಆಗಿದೆ, ಬಟ್ ವೈರಿಂಗ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಲೆಫ್ಟ್ ಸೈಡಲ್ಲಿ ನೋಡ್ತಾ ಇದ್ದೀರಲ್ಲ, ಲ್ಯಾಂಡ್ ಫ್ಲ್ಯಾಟಿಂಗ್ ವರ್ಕ್ ಸ್ಲೋ ಆಗಿ ಆಗ್ತಾ ಇದೆ. ರೈಟ್ ಸೈಡಿಗೆ ಬಂದರೆ ಇಲ್ಲಿ ಕೂಡ ಅಷ್ಟೇ ಲ್ಯಾಂಡ್ ಫ್ಲ್ಯಾಟ್ನಿಂಗ್ ವರ್ಕ್ ಇನ್ನೂ ನಡೀತಾ ಇದೆ. ಮೋಸ್ಟ್ ಪ್ರಾಬಬ್ಲಿ ಇದು ನೋಡ್ತಾ ಇದ್ದೀರಲ್ಲ, ಇದು ನಾನು 100% ಶ್ಯೂರ್ ಇಲ್ಲ, ಪ್ಲ್ಯಾಟ್ಫಾರ್ಮ್ಗೋಸ್ಕರ ಅನಿಸುತ್ತೆ. ಸೊ ನಾವಿರೋದು ಇವಾಗ ಸಬರ್ಬನ್ ಲೈನ್ ಪ್ರಾಜೆಕ್ಟ್ ಬಗ್ಗೆ ಹೇಳಬೇಕಂದ್ರೆ ನಾವಿರೋದು ಪಾರಿಜಾತ ಲೈನಲ್ಲಿ. ಅಲ್ಲಿ ರೈಟ್ ಸೈಡಲ್ಲಿ ಒಂದು ಡೈವರ್ಷನ್ ಕಾಣಿಸುತ್ತೆ ನೋಡಿ ನಿಮಗೆ. ಈ ರೈಟ್ ಸೈಡಲ್ಲಿ ಹೋಗ್ತಾ ಇದೆಯಲ್ಲ ಈ ಟ್ರ್ಯಾಕು ಹಿಲಾಲಿಗೆ, ಕಾರ್ಮೆಲರಾಮ್, ದೊಡ್ಡನಕುಂತಿ, ಮಾರತಹಳ್ಳಿ, ಯಲಹಂಕ ಮತ್ತು ರಾಜನಕುಂಟೆ ಅಂದರೆ ಕನಕ ಲೈನ್ಗೆ ಸೇರುತ್ತೆ.
ಅಲ್ಲಿ ಕೊನೆಯದು ಕಾಣಿಸ್ತಿದೆಯಲ್ಲ ಅದೇ ಲೈನ್. ಸೊ ಕೃಷ್ಣರಾಜಪುರಂ ಔಟ್ರಲ್ಲಿ ನಿಂತಿದ್ದೀವಿ. ಇಲ್ಲಿನ ಅಪ್ಡೇಟ್ ಬಗ್ಗೆ ಹೇಳಬೇಕಂದ್ರೆ same land flattening work almost complete ಆಗಿದೆ ಅಂತ ಹೇಳ್ಬೋದು. ಪಿಟ್ಸ್ಗಳು ಕಾಣಿಸುತ್ತಲ್ಲ, ಸಣ್ಣ ಸಣ್ಣ ಹಳ್ಳಗಳು ಮಾಡಿ ಅದರಲ್ಲಿ ಈ ಥರ ಕಂಬಗಳು ನೆಡ್ತಾರಲ್ಲ, ಆ ಥರದ್ದು ಕೂಡ ಇಲ್ಲಿ ಇನ್ನೂ ಮಾಡಿಲ್ಲ. ಆದರೆ ನಮ್ಮ ರೈಟ್ ಸೈಡ್ ಬಗ್ಗೆ ಹೇಳಬೇಕಂದ್ರೆ ರೈಟ್ ಸೈಡಲ್ಲಿ ಲ್ಯಾಂಡ್ ಫ್ಲ್ಯಾಟ್ನಿಂಗ್ ವರ್ಕ್ ಕಂಪ್ಲೀಟ್ ಆಗಿದೆ. ಪಿಟ್ಸ್ ಅಂತ ಹೇಳ್ತಾ ಇದ್ನಲ್ಲ ನಾನು ಆವಾಗಲೇ, ಇದೇ ಪಿಟ್ಸ್ ಅದು. ಈ ಪಿಟ್ಸಲ್ಲಿ ಆ OHE ಪೋಲ್ಸ್ನೆಲ್ಲ ಹಾಕ್ತಾರೆ. ಸೊ ಈ ವರ್ಕ್ ಕಂಪ್ಲೀಟ್ ಆಗಿದೆ. ಇನ್ನು ಪೋಲ್ಸ್ ಮತ್ತು ವೈರಿಂಗ್ ಕಂಪ್ಲೀಟ್ ಆಗಿಲ್ಲ. ಸೊ KR Puram ಆದರೆ ಕೃಷ್ಣರಾಜಪುರ ರೈಲ್ವೆ ಸ್ಟೇಷನ್ ಎಂಟ್ರ್ ಆಗ್ತಾ ಇದ್ದೀವಿ. ಇಲ್ಲಿ ಏನೂ ವರ್ಕ್ ಆಗಿಲ್ಲ. ಸೊ ಇಲ್ಲಿ ಏನು ವರ್ಕ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. KR ಪುರಮಿಂದ ಹೊರಟಿದ್ದೀವಿ. ಇಲ್ಲಿ ನೋಡೋಣ ಇಲ್ಲಿ ಏನೇನು ಅಪ್ಡೇಟ್ ಆಗಿದೆ ಅಂತ. ಸೊ ನಾನು ಲೆಫ್ಟ್ ಸೈಡಿಗೆ ಹೇಳ್ಬೇಕಂದ್ರೆ ಸ್ಯಾಂಡ್ ಫ್ಲಾಟ್ನಿಂಗ್ ವರ್ಕ್ ಕಂಪ್ಲೀಟ್ ಆಗಿದೆ. ಇಷ್ಟು ದೊಡ್ಡ ಗ್ಯಾಪ್ ನೋಡಿದ್ರೆ ನನಗೆ ಗೊತ್ತಿರೋಂಗೆ ಇಲ್ಲಿ ಎರಡು ಲೈನ್ ಬರುತ್ತೆ ಅನ್ಸುತ್ತೆ. ಒಂದ್ ಲೈನ್ ಕಾಂಪೌಂಡ್ ಇಂದ ಈ ಸೈಡು, ಇನ್ನೊಂದ್ ಲೈನ್ ಕಾಂಪೌಂಡ್ ಆ ಸೈಡ್ ಬರುತ್ತೆ. ಇದು ನನ್ನ ಲೆಫ್ಟ್ ಸೈಡ್ ಅಪ್ಡೇಟ್.
ನಾನು ರೈಟ್ ಸೈಡ್ ಕೂಡ ಸೇಮ್ ಇದೆ. ಲ್ಯಾಂಡ್ ಫ್ಲಾಟ್ನಿಂಗ್ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇ ಬಿ ಇನ್ನೊಂದು 1 ಮಂತಲ್ಲಿ ಸ್ಲೀಪರ್ಸ್ನೆಲ್ಲ ಹಾಕಿ ಟ್ರ್ಯಾಕ್ಸ್ ಕೂಡ ಹಾಕಬಹುದು. ಇಲ್ಲಿ ಪಿಟ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಪಿಟ್ಸ್ ಅಂದರೆ ಆ OHE poles ಇರುತ್ತಲ್ಲ, ಅದನ್ನ ಹಾಕೋಕ್ಕೆ ಜಾಗ ಮಾಡಿಬಿಟ್ಟು ಪಿಟ್ಸ್ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಇಲ್ಲಿವರೆಗೂ ಆಗಿದೆ, ಇಲ್ಲಿಂದ ಆಗಿದೆ. ಬಟ್ ಮತ್ತೆ ಗಿಡಗಳೆಲ್ಲ ಬೆಳ್ಕೊಂಡು ಮತ್ತೆ ಹಾಳಾಗೋಗಿದೆ ಆ ಜಾಗ. ಇವಾಗ ನಾವು ಊಡಿ ರೈಲ್ವೆ ಸ್ಟೇಷನ್ ಅಥವಾ ಊಡಿ ಹಾಲ್ಟ್ಗೆ ಬರ್ತಾ ಇದೀವಿ. ಸೊ ಊಡಿ ಹತ್ರ ಅಪ್ಡೇಟ್ಸ್ ಹೇಳ್ಬೇಕಂದ್ರೆ ಸೇಮ್ ಲ್ಯಾಂಡ್ ಫ್ಲಾಟ್ನಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಪಿಟ್ಸ್ ಆಗಿಲ್ಲ ಇನ್ನು, ಮತ್ತು ಪೋಲ್ಸ್ ಕೂಡ ಹಾಕಿಲ್ಲ ಇನ್ನು, ಖಾಲಿಯಾಗಿದೆ ಇನ್ನು ಊಡಿ ಔಟರಲ್ಲಿ. ರೈಟ್ ಸೈಡ್ ಅಪ್ಡೇಟ್ ಸೈಡಿಗೆ ಹೇಳಬೇಕಂದ್ರೆ ಲ್ಯಾಂಡ್ ಫ್ಲಾಟ್ನಿಂಗ್ ಇನ್ನೂ ಮಾಡ್ತಾ ಇದ್ದಾರೆ ಊಡಿ ರೈಲ್ವೆ ಸ್ಟೇಷನ್ ಹತ್ರ. ಸ್ಟೇಷನಲ್ಲಿ ಇನ್ನೂ 2 ಲೈನ್ ಹಾಕೋದು ಕಷ್ಟ. ಏನಕ್ಕಂದರೆ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಒಂದು ಮೈನ್ ರೋಡು, ಅಲ್ಲಿ ಪ್ಲ್ಯಾಟ್ಫಾರ್ಮ್ನ ಎಕ್ಸ್ಟೆಂಡ್ ಮಾಡೋಕ್ಕೆ ಆಗಲ್ಲ. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಂದರೆ ಅಲ್ಲಿ ಬ್ರಿಡ್ಜ್ ಕಾಣಿಸ್ತಾ ಇದೆಯಲ್ಲ, ಆ ಬ್ರಿಡ್ಜ್ದು ಫೌಂಡೇಶನ್ ಕೂಡ ಊಡಿ ರೈಲ್ವೆ ಸ್ಟೇಷನ್ ಪ್ಲ್ಯಾಟ್ಫಾರ್ಮ್ ಮೇಲೆ ಇದೆ. ರೈಟ್ ಸೈಡ್ ಬಗ್ಗೆ ರೈಟ್ ಸೈಡಲ್ಲಿ ಕೂಡ ಸೇಮ್ ಒಂದು ರೋಡ್ ಕೂಡ ಇದೆ ಪಕ್ಕದಲ್ಲಿ. ಸೊ ಇಲ್ಲಿ ಹೆಂಗೆ ಮಾಡ್ತಾರೋ ಇನ್ನೂ ಗೊತ್ತಿಲ್ಲ. ಎಲಿವೇಟೆಡ್ ಸ್ಟೇಷನ್ ಆಗಿರುತ್ತೋ ಇಲ್ಲ ಸರ್ಫೇಸ್ ಸ್ಟೇಷನ್ ಆಗಿರುತ್ತೋ ಅದು ಕೂಡ ಗೊತ್ತಿಲ್ಲ ಊಡಿ ರೈಲ್ವೆ ಸ್ಟೇಷನ್ನ ಸಬರ್ಬನ್ನಲ್ಲಿ. ಊಡಿಯಿಂದ ಡಿಪಾರ್ಟ್ ಆಗಿದ ತಕ್ಷಣ ನನ್ನ ಲೆಫ್ಟ್ ಸೈಡ್ಗೆ ಇದು ರೋಡ್ ಅಂತ ಮಾಡಿದಾರೋ ಅಥವಾ ಸಬರ್ಬನ್ ರೈಲ್ ಪ್ರಾಜೆಕ್ಟ್ಗೋಸ್ಕರ ಫ್ಲ್ಯಾಟ್ ಮಾಡಿದಾರೋ ಗೊತ್ತಿಲ್ಲ. ಬಟ್ ಹತ್ರದಲ್ಲಂತೂ ನೋಡಿದ್ರೆ ಏನೂ ವರ್ಕ್ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಸ್ಟಾರ್ಟ್ ಕೂಡ ಮಾಡಿಲ್ಲ. ಲೆಫ್ಟ್ ಸೈಡಲ್ಲಿ ಕೂಡ ಸೇಮ್, ಅಂದರೆ ರೈಟ್ ಸೈಡಲ್ಲಿ ಕೂಡ ಸೇಮ್, ಇನ್ನೂ ಏನು ವರ್ಕ್ ಸ್ಟಾರ್ಟ್ ಮಾಡಿಲ್ಲ.
Whitefield railway station ಔಟ್ರಲ್ಲಿ ನಿಲ್ತಿದ್ದೀವಿ, signal proceed ಕೊಟ್ಟಿಲ್ಲ. ಇಲ್ಲಿ ಲೆಫ್ಟ್ ಸೈಡ್ ಅಪ್ಡೇಟ್ ಬಗ್ಗೆ ಹೇಳಬೇಕಂದ್ರೆ ಲ್ಯಾಂಡ್ ಫ್ಲ್ಯಾಟಿಂಗ್ ವರ್ಕ್ ಏನೋ ಆಗಿದೆ. ಸೊ ಇಲ್ಲೂ ಆವಾಗಲೇ ಹೇಳಿದ್ನಲ್ಲ ಎರಡು ಟ್ರ್ಯಾಕ್ ಬರ್ಬೋದು ಅಂತ. ಏನಕ್ಕಂದರೆ ಒಂದು ಕೆಳಗಡೆ ಇದೆ ಇಲ್ಲಿ, ಇನ್ನೊಂದು ಬಂದು ಇಲ್ಲಿ ಮೇಲ್ಗಡೆ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ಎರಡು ಟ್ರ್ಯಾಕ್ ಬರಬಹುದು. ರೈಟ್ ಸೈಡ್ ಅಪ್ಡೇಟ್ ಬಗ್ಗೆ ಹೇಳಬೇಕಂದ್ರೆ ರೈಟ್ ಸೈಡಲ್ಲಿ ಏನೂ ಅಪ್ಡೇಟ್ ಕಾಣಿಸ್ತಾ ಇಲ್ಲ. ಏನಕ್ಕಂದರೆ ಇನ್ನೂ ಇಲ್ಲಿ ಏನು ಲ್ಯಾಂಡ್ ಫ್ಲ್ಯಾಟ್ನಿಂಗ್ ಅಥವಾ ಗಿಡ ಕೆತ್ತಿ ನೀಟಾಗಿ ಜಾಗ ಮಾಡೋದು ಆ ಥರ ಏನೂ ಮಾಡಿಲ್ಲ. ಸೊ ಈ ಲೈನ್ ಬಂದು ಅಂದರೆ ಪಾರಿಜಾತ ಲೈನ್ ಬಂದು 35 ಕಿಲೋಮೀಟರ್ಸ್ ಕೆಂಗೇರಿಯಿಂದ ವೈಟ್ಫೀಲ್ಡ್ವರೆಗೂ, ವೈಟ್ಫೀಲ್ಡಿಂದ ವೈಟ್ಫೀಲ್ಡಲ್ಲೇ ಸಬರ್ಬನ್ ಲೈನ್ ಎಂಡ್ ಆಗುತ್ತೆ. ಸೊ ನಾರ್ಮಲ್ MEMU ಟ್ರೈನ್ನ ಫೇರ್ ಬಗ್ಗೆ ಹೇಳಬೇಕಂದ್ರೆ ಈ 35 ಕಿಲೋಮೀಟರ್ಸ್ಗೆ 10 ರುಪೀಸ್ ಆಗುತ್ತೆ. ಇವತ್ತು March 23. So ಇವತ್ತಿನ ಪ್ರಕಾರ ಈ ಅಪ್ಡೇಟ್ಸ್ ಆಗಿದೆ. ಸೊ ಮುಂದೆ ಹೋಗ್ತಾ ದಿನಗಳಲ್ಲಿ ನಾನು ಇನ್ನೂ 3 ಲೈನ್ನ ಕವರ್ ಮಾಡ್ತೀನಿ. ಅಂದರೆ ಸಂಪಿಗೆ ಲೈನ್, ಮಲ್ಲಿಗೆ ಲೈನ್ ಮತ್ತು ಕನಕ ಲೈನ್ನ ಕವರ್ ಮಾಡ್ತೀನಿ. ನನ್ನ ಪ್ರೆಸೆಂಟೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, ಸೈನಿಂಗ್ ಆಫ್ ವೈಟ್ಫೀಲ್ಡಿಂದ. Bye, have a nice day.